ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಬಾದಾಮಿ ಚಾಳುಕ್ಯರಲ್ಲಿ ಅತ್ಯಂತ ಶ್ರೇಷ್ಠ ದೊರೆ ಎನಿಸಿಕೊಂಡು ಎನಿಸಿಕೊಂಡಿರುವಂತಹ ಇಮ್ಮಡಿ ಪುಲಕೇಶಿಯ ಸಾಧನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಮ್ಮಡಿ ಪುಲಕೇಶಿಯ ಸಾಧನೆಗಳಲ್ಲಿ ಅತ್ಯಂತ ಪ್ರಮುಖವಾದ ಯುದ್ಧವೆಂದರೆ ಹರ್ಷವರ್ಧನೊಂದಿಗೆ ಕಾಳಗ. ಇದು ಆರುನೂರ ಮೂವತ್ತ್ನಾಲ್ಕರಲ್ಲಿ ನಡೆಯುತ್ತದೆ. ಇದನ್ನು ನರ್ಮದಾ ನದಿ ಕಾಳಗ ಎಂದು ಸಹ ಕರೆಯಲಾಗುತ್ತದೆ. ಇದರಲ್ಲಿ ಭೀಕರವಾಗಿ ಇವರಿಬ್ಬರ ಮಧ್ಯೆ ಭೀಕರವಾಗಿ ಯುದ್ಧ ನಡೆಯುತ್ತದೆ. ಇದರಲ್ಲಿ ಸೋಲನ್ನು ಅನುಭವಿಸುವವರು ಹರ್ಷವರ್ಧನ, ಗೆಲುವನ್ನು ಸಾಧಿಸಿದವನು ಇಮ್ಮಡಿ ಪುಲಕೇಶಿ. ಮೂರು ಸಾಗರಗಳಿಂದ ಆವೃತವಾದಂತಹ ಅಲ್ಲಿನ ಎಲ್ಲ ಪ್ರದೇಶಗಳನ್ನು ವಶಪಡಿಸಿಕೊಂಡಿರುವುದಕ್ಕಾಗಿ ಇವನಿಗೆ ದಕ್ಷಿಣದ ಪತೇಶ್ವರ ಎಂದು ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ಇವನಿಗೆ ಅನೇಕ ರೀತಿಯ ಬಿರುದುಗಳು ಸಹ ಬರುತ್ತವೆ. ಉತ್ತರ ಪತೇಶ್ವರ ಎನಿಸಿಕೊಂಡಿರುವಂತಹ ಹರ್ಷವರ್ಧನನು ತನ್ನ ಸೋಲನ್ನು ಅನುಭವಿಸಿದ ನಂತರ ಇವರಿಬ್ಬರ ಮಧ್ಯೆ ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ತಾ ಹೋಗುತ್ತಾರೆ. ಹಾಗಾದರೆ ವಿದ್ಯಾರ್ಥಿಗಳು, ಇಂದಿನ ತರಗತಿಯಲ್ಲಿ ಇಮ್ಮಡಿ ಪುಲಕೇಶಿ ಸಾಧನೆಗಳಲ್ಲಿ ಅತ್ಯಂತ ಪ್ರಮುಖವಾದ ಹರ್ಷವರ್ಧನ ಕಾಳಗದ ಬಗ್ಗೆ ತಿಳಿದುಕೊಂಡಿದ್ದೇವೆ.